ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಪ್ಯಾನ್ ಕಾರ್ಡ್ ಇರುವಂಥವ್ರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಇದೇ ತಿಂಗಳು ಡಿಸೆಂಬರ್ 31ನೇ ತಾರೀಕುಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಣ್ಣ ಕೆಲಸ ಮಾಡಬೇಕಾಗತ್ತೆ. ಅದೇ ದೊಡ್ಡ ಕೆಲಸ ಏನಿಲ್ಲ, ಇಷ್ಟೇನು ಕೆಲಸ ಇಲ್ಲ, ಆದಷ್ಟು ಇಷ್ಟು ಸಣ್ಣ ಕೆಲಸ ಇದೆ. ಎಲ್ಲ ಒಂದು ಪ್ರತಿಯೊಬ್ಬರು ಮಾಡಿ ನಿಮ್ಮ ಒಂದು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಉಳಿಯುತ್ತೆ. ಇಲ್ಲ ಅಂದರೆ ಕಡ್ಡಾಯವಾಗಿ ರದ್ದಾಗೋ ಚಾನ್ಸಸ್ ಇರತ್ತೆ. ಈಗಾಗಲೇ ಪ್ಯಾನ್ ಕಾರ್ಡ್ ಸುಮಾರು 2ಕ್ಕಿಂತ ಅಧಿಕ ಲಕ್ಷದು ಇಡೀ ಭಾರತದಲ್ಲಿ ರದ್ದು ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ರಾಜ್ಯ ಸರ್ಕಾರದಿಂದ ರದ್ದು ಮಾಡೋದಲ್ಲ, ರಾಜ್ಯ ಸರ್ಕಾರದಿಂದ BPL ration card ಮತ್ತು ರೇಷನ್ ಕಾರ್ಡ್ ಇರ್ತಲ್ಲ ಅದನ್ನು ರದ್ದು ಮಾಡ್ತಾರೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ. ದಯವಿಟ್ಟು ಎಲ್ಲ ಒಂದು ಅಭ್ಯರ್ಥಿಗಳು ಪ್ಯಾನ್ ಕಾರ್ಡ್ ಯಾರ್ಯಾರ ಹತ್ರ ಇದೆಯಲ್ಲ, ಸಣ್ಣ ಕೆಲಸ ಇದೆ, ಡಿಸೆಂಬರ್ 31ನೇ ತಾರೀಕೊಳಗೆ ಮಾಡಲೇಬೇಕು. ಅದೇ ರೀತಿಯಾಗಿ ಇದು ಒಂದು ಮಾಹಿತಿ ಆದರೆ, ಇನ್ನೊಂದು ರೈತರಿಗೆ ಸಂಬಂಧಪಟ್ಟಂತೆ ಈಗ ಬರ ಪರಿಹಾರ ಹಣ, ಬೆಳೆ ಪರಿಹಾರ ಹಣ ಕೂಡ ರಿಲೀಸ್ ಮಾಡ್ತಿದ್ದಾರೆ. ಎಷ್ಟೆಷ್ಟು ಜಮಾ ಆಗಿದೆ ಒಂದೊಂದ ತಿಳಿಸ್ಕೊಡ್ತಾನೆ ವಿತ್ ಲೈಫ್ ಪ್ರೂಫ್ ಆಗಿ ಎಲ್ಲದರ ಬಗ್ಗೆ ಮಾಹಿತಿ ಇರತ್ತೆ. ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಏನು ಮಾಹಿತಿ ಕೊಟ್ಟು ತಿಳಿಸ್ಕೊಟ್ಟಿದ್ದಾರೆ ಪ್ಯಾನ್ ಕಾರ್ಡ್ ಇರೋರಿಗೆ ಒಂದೊಂದ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಪ್ಯಾನ್ ಕಾರ್ಡ್ದವ್ರಿಗೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತೇನೆ, ನಂತರ ರೈತರಿಗೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಬಂದಿದೆ ಅದನ್ನು ತಿಳಿಸ್ಕೊಡ್ತಾನೆ. ನೋಡಿ, ಪ್ಯಾನ್ ಕಾರ್ಡ್ ಇರೋರು ಈಗಾಗಲೇ ಅಪ್ಡೇಟನ್ನು ಮಾಡಿಸ್ಕೊಂಡಿದ್ದಾರೆ. ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡನ್ನು ಲಿಂಕ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಮೊದಲಿಗೆ ನಮಗೆ ಉಚಿತವಾಗಿ ಮಾಡಿಸೋದಕ್ಕೆ ಅವಕಾಶ ಕೊಟ್ಟಿದ್ದರು. ಕೆಲವು ಜನ ಮಾಡಿಸ್ಕೊಂಡಿದ್ದಾರೆ, ಇನ್ನು ಕೆಲವು ಜನ ಮಾಡಿಸೇ ಇಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ರೆ. ಇದೇನು ಬಿಡಿ ನಮ್ಮದೊಂದು ಪ್ಯಾನ್ ಕಾರ್ಡ್ ಹೋದರೆ ಹೋಯ್ತು ಅಂಥೇಳಿ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಗೊತ್ತಾಗಿದೆ. ಪ್ಯಾನ್ ಕಾರ್ಡ್ ಇರಲಿಲ್ಲ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ರದ್ದು ಮಾಡ್ತಾರೆ, ನಿಮ್ಮ ಒಂದು ಬ್ಯಾಂಕ್ ಕೂಡ ಬ್ಯಾಂಕ್ ಪಾಸ್ಬುಕ್ ಇರುತ್ತಲ್ಲ ಅದು ಕೂಡ ರದ್ದು ಮಾಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಇರ್ತಾವಲ್ಲ, UPI ಆಗಬಹುದು, Paytm ಆಗ್ಬೋದು, ATM ಆಗ್ಬೋದು, ಫೋನ್ಪೇ ಆಗ್ಬೋದು, ಎಲ್ಲ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಎಲ್ಲಿ ಹೋದರೂ ಈಗ ಸುಮಾರೆಲ್ಲ ನೋಡ್ತಾ ಇದ್ದಾರೆ. ಈಗ ಬರೀ ಮೊಬೈಲ್ನಲ್ಲಿ ಬರೀ ಇಷ್ಟು ಸ್ಕ್ಯಾನರ್ ಮಾಡೋದು, ಆನ್ಲೈನಲ್ಲಿ ಪೇಮೆಂಟ್ ಮಾಡೋದು ಈ ರೀತಿಯಾಗಿ ಬಂದಿದೆ. ಈಗ ಆ ಒಂದು ಪ್ರೊಸೆಸಿಂಗ್ ಕೂಡ ರದ್ದು ಮಾಡ್ತಾರೆ. ನಿಮ್ಮ ಒಂದು ಪ್ಯಾನ್ ಕಾರ್ಡು ರದ್ದಾತಂದರೆ ಅದು ಕೂಡ ರದ್ದು ಮಾಡ್ತಾರೆ. ತುಂಬ ಕಷ್ಟ ಅನುಭವಿಸ್ಬೇಕಾಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಮತ್ತೊಂದು ಸಲ ನಿಮಗೆ ಡೇಟನ್ನು ವಿಸ್ತರಣೆ ಕೊಟ್ಟಿದ್ದಾರೆ. ಸುಮಾರು 31ನೇ ತಾರೀಕು ತನಕ, ಅಂದರೆ ಡಿಸೆಂಬರ್ 31ನೇ ತಾರೀಕು ತನಕ ಅವಕಾಶ ಇರತ್ತೆ ಪ್ಯಾನ್ ಕಾರ್ಡ್ ಇದ್ದವರಿಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡಿಸೋದಕ್ಕೆ. ತುಂಬ ಜನ ಮಾಡಿಲ್ಲ, ಅದೇ ಒಂದು ಕಾರಣಕ್ಕಾಗಿ ರದ್ದನ್ನು ಮಾಡಿಸ್ಕೋತಿದ್ದಾರೆ. ದಯವಿಟ್ಟು ಎಲ್ಲ ಒಂದು ಪ್ಯಾನ್ ಕಾರ್ಡ್ ಇರೋರು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡನ್ನು ಲಿಂಕ್ ಮಾಡಿಸಿ. ಇದೇ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಸ್ನೇಹಿತರೆ, ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಏನು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ ಅಂದರೆ, ಈಗ ನೋಡ್ತಾ ಇರ್ಬೋದು ಬೆಳೆ ಪರಿಹಾರ ಹಣ ಏನಿದೆ ಮತ್ತು ನಿಮ್ಮ ಒಂದು ಬರ ಪರಿಹಾರ ಹಣ ಜಮಾ ಆಗ್ತಿಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಈಗ 3 ಕಂತಾಗಿ ನಿಮಗೆ ಹಣ ರಿಲೀಸ್ ಮಾಡಿದ್ದಾರೆ. ಮೊದಲನೇ ಕಂತಿಗೆ ಸುಮಾರು 2870 ರೂಪಾಯಿ ರಿಲೀಸ್ ಆಗಿದೆ. ಆ ಮೂರನೇ ಕಂತಿಗೆ ಜಮಾ ಆಗಿದೆ ಅದು 2870 ರೂಪಾಯಿ. ಇನ್ನು ಎರಡನೇ ಕಂತಿನಲ್ಲಿ ಸುಮಾರು 2000 ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಇನ್ನು ಮೂರನೇ ಕಂತು ಏನಿರುತ್ತಲ್ಲ ಅದು ಕೂಡ 2000 ರೂಪಾಯಿ ರಿಲೀಸ್ ಮಾಡಿದ್ದಾರೆ.
ಟೋಟಲ್ ಆಗಿ ರೈತರ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಹಣ ಮತ್ತು ಬೆಳೆ ಪರಿಹಾರ ಹಣದ ಬಗ್ಗೆ ಸಂಪೂರ್ಣ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈಗ ಬರ ಪರಿಹಾರ ಹಣ ಕೂಡ ರಿಲೀಸ್ ಮಾಡಿದ್ದಾರೆ. ನಿಮ್ಮ ಒಂದು ಬ್ಯಾಂಕ್ ಖಾತೆ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಹಣ ರಿಲೀಸ್ ಆಗತ್ತೆ. ಇನ್ನು ಪಾಯಿಂಟ್ ನಂಬರ್ 3 ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ನಮ್ಮ ಒಂದು ರಾಜ್ಯ ಸರ್ಕಾರದಿಂದ 14ನೇ ಕಂತು ಇವತ್ತು ರಿಲೀಸ್ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇವತ್ತೇ ಜಸ್ಟ್ ನಮ್ಮ ಒಂದು ತಾಯಿಯವರಿಗೆ ಜಮಾ ಆಗಿದೆ 2000 ರೂಪಾಯಿ. ಆದಷ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆ ಕೂಡ ಚೆಕ್ ಮಾಡ್ಕೊಂಡು ನಿಮಗೆ ಕೂಡ ಹಣ ರಿಲೀಸ್ ಆಗಿರತ್ತೆ. ಇಷ್ಟು ಸ್ನೇಹಿತರೆ, ಇದರಲ್ಲಿ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದೇ ರೀತಿ ನಿಮಗೆ ಹೊಸ ಹೊಸ ಅಪ್ಡೇಟ್ ಬೇಕಂದ್ರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ.